ಎಲ್ಲರಿಗೂ ನಮಸ್ಕಾರ. ಕೃತಿಕಾ ನಕ್ಷತ್ರದ ಮಾಹಿತಿಯನ್ನು ನೋಡೋಣ. ಖಗೋಳದಲ್ಲಿರುವ 27 ನಕ್ಷತ್ರಗಳ ಪೈಕಿ ಮೂರನೇ ನಕ್ಷತ್ರವೇ kritika nakshatra. 27 ನಕ್ಷತ್ರಗಳಲ್ಲಿ ಪ್ರತಿ 3 ನಕ್ಷತ್ರಗಳಿಗೆ ಒಂದೊಂದು ಗ್ರಹದ ಆಧಿಪತ್ಯವಿದೆ. kritika nakshatra, ಉತ್ತರ ಫಾಲ್ಗುಣಿ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರಗಳಿಗೆ ಸೂರ್ಯಗ್ರಹವು ಗ್ರಹಾಧಿಪತಿಯಾಗಿದೆ. ಈ kritika ನಕ್ಷತ್ರವು ಆಕಾಶದಲ್ಲಿ ತೀಕ್ಷ್ಣವಾದ ಆಯುಧದಂತೆ ಕಾಣುತ್ತದೆ. ಈ ನಕ್ಷತ್ರದ ಮೊದಲನೇ ಪಾದವು ಮೇಷರಾಶಿಯಲ್ಲಿ ಮತ್ತು ಉಳಿದ 3 ಪಾದಗಳು ವೃಷಭ ರಾಶಿಯಲ್ಲಿ ಸ್ಥಿತವಾಗಿವೆ. ಹೀಗಾಗಿ kritika ನಕ್ಷತ್ರದ ಮೊದಲನೇ ಪಾದದ ರಾಶಿಯು ಮೇಷರಾಶಿಯಾದ ಮಂಗಳ ಗ್ರಹದ ಆಧಿಪತ್ಯವಿರುತ್ತದೆ. ಉಳಿದ 3 ಪಾದಗಳು ವೃಷಭ ರಾಶಿಯಲ್ಲಿ ಬರುವುದರಿಂದ ಶುಕ್ರ ಗ್ರಹದ ಆಧಿಪತ್ಯವಿರುತ್ತದೆ. ಈ ನಕ್ಷತ್ರವು ಮೇಷರಾಶಿಯಲ್ಲಿ 27 ಡಿಗ್ರಿ 40 ನಿಮಿಷದಿಂದ ವೃಷಭ ರಾಶಿಯಲ್ಲಿ 10 ಡಿಗ್ರಿಗಳವರೆಗೆ ವ್ಯಾಪಿಸಿದೆ. ಈ ನಕ್ಷತ್ರದ ಗ್ರಹಾಧಿಪತಿ ಸೂರ್ಯಗ್ರಹವಾಗಿರುವುದರಿಂದ ಈ ಜಾತಕರು ಜನ್ಮ ಸಮಯದಲ್ಲಿ ಸೂರ್ಯದಶ ನಡೆಯುತ್ತಿರುತ್ತದೆ. kritika ನಕ್ಷತ್ರದ ಮೊದಲನೇ ಪಾದದ ನವಾಂಶವು ಧನುಸ್ಸು ರಾಶಿಯಲ್ಲಿ, ಎರಡನೇ ಪಾದದ ನವಾಂಶವು ಮಕರ ರಾಶಿಯಲ್ಲಿ, ಮೂರನೇ ಪಾದದ ನವಾಂಶವು ಕುಂಭ ರಾಶಿಯಲ್ಲಿ ಮತ್ತು ನಾಲ್ಕನೇ ಪಾದದ ನವಾಂಶವು ಮೀನರಾಶಿಯಲ್ಲಿ ಸ್ಥಿತವಾಗುತ್ತದೆ. ನವಾಂಶ ಕುಂಡಲಿಯ ರಚನೆಯಲ್ಲಿ ಈ ನಕ್ಷತ್ರ ಪಾದಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. kritika ನಕ್ಷತ್ರದ ಮೊದಲನೇ ಪಾದದಲ್ಲಿ ಜನಿಸಿದವರಿಗೆ ಆ ಅಕ್ಷರವನ್ನು, ಎರಡನೇ ಪಾದದಲ್ಲಿ ಜನಿಸಿದವರಿಗೆ ಇ ಅಕ್ಷರವನ್ನು, ಮೂರನೇ ಪಾದದಲ್ಲಿ ಜನಿಸಿದವರಿಗೆ ಉ ಅಕ್ಷರವನ್ನು, ನಾಲ್ಕನೇ ಪಾದದಲ್ಲಿ ಜನಿಸಿದವರಿಗೆ ಎ ಅಕ್ಷರವನ್ನು ಇಡಬಹುದಾಗಿದೆ. ಈ ನಕ್ಷತ್ರದ ಪ್ರಾಣಿ ಹೆಣ್ಣು ಮೇಕೆ. ಈ ನಕ್ಷತ್ರದ ಮರ ಅಂಜೂರ. ಪಂಚಭೂತಗಳಲ್ಲಿ ಈ ನಕ್ಷತ್ರವು ಪೃಥ್ವಿ ತತ್ವವನ್ನು ಸೂಚಿಸುತ್ತದೆ. ಈ ನಕ್ಷತ್ರದ ಅಧಿಪತಿ ಸೂರ್ಯಗ್ರಹವಾಗಿರುವುದರಿಂದ ಬಾಲ್ಯದಿಂದಲೇ ಇವರಿಗೆ ಹೊಸ ಹೊಸ ವಿಚಾರಗಳ ಅಧ್ಯಯನದಲ್ಲಿ ಆಸಕ್ತಿಯನ್ನು ಹೊಂದಿರುತ್ತಾರೆ. ಇವರು ಸ್ವಾಭಿಮಾನಿಗಳು, ಮಾತುಗಾರರು, ಇಚ್ಛಾಶಕ್ತಿಯುಳ್ಳವರು, ತೋರ್ಪಡಿಸಲು ಇಚ್ಛಿಸುವವರು, ಶೀಘ್ರಕೋಪಿಗಳು, ಅಸ್ಪಷ್ಟತೆ ಉಳ್ಳವರು, ಇನ್ನೊಬ್ಬರ ಟೀಕೆಯನ್ನು ಸಹಿಸದವರು, ಸಕ್ರಿಯರು, ಸ್ಪರ್ಧಾತ್ಮಕ ಮನೋಭಾವ, ಉತ್ತಮ ಸ್ನೇಹಿತರು, ಹಾಡುಗಾರಿಕೆ, ಸೃಜನಶೀಲತೆ, ಕಲಾತ್ಮಕ ವಿಚಾರಗಳಲ್ಲಿ ಆಸಕ್ತಿಯನ್ನು ಹೊಂದಿರುತ್ತಾರೆ.
ಜೀವನದಲ್ಲಿ ತಮ್ಮದೇ ಆದ ಕಠಿಣ ಶ್ರಮದಿಂದ ಸಾಧನೆಯನ್ನು ಮಾಡುತ್ತಾರೆ. ಈ ನಕ್ಷತ್ರದ ಅಧಿದೇವತೆ ಅಗ್ನಿಯಾಗಿದ್ದು ತೀಕ್ಷ್ಣವಾದ ಆಯುಧವನ್ನು ಸೂಚಿಸುವುದರಿಂದ ಈ ನಕ್ಷತ್ರದವರಿಗೆ ವಿವೇಚಿಸುವ ಮತ್ತು ಪತ್ತೆ ಹಚ್ಚುವಂತಹ ಸಾಮರ್ಥ್ಯವು ಹೆಚ್ಚಾಗಿರುತ್ತದೆ. ಪ್ರಜ್ವಲಿಸುವ ಶಕ್ತಿ ಮತ್ತು ಹೆಚ್ಚು ಮೊಂಡುತನ, ಅತಿರೇಕದ ಅಲ್ಪಕಾಲೀನ ಕೋಪ, ಪ್ರಾಮಾಣಿಕತೆ, ನಿಷ್ಕಪಟತೆ, ರಕ್ಷಣಾತ್ಮಕ ಸಾಮರ್ಥ್ಯ, ಕಠಿಣ ಪರಿಶ್ರಮ, ಬೇರೆಯವರನ್ನು ಟೀಕೆ ಮಾಡುವುದರಲ್ಲಿ, ಕಾಲೆಳೆಯುವುದರಲ್ಲಿ, ತಮಾಷೆ ಮಾಡುವುದರಲ್ಲಿ ಇವರು ಎತ್ತಿದ ಕೈ. ಸಿಟ್ಟಿನ ಸ್ವಭಾವದ ಇವರಿಗೆ ಸ್ನೇಹಿತರು, ಬಂಧುಗಳೆಂಬ ಭೇದವಿಲ್ಲದೆ ಎಲ್ಲರ ಬಳಿ ಜಗಳ ಆಡುತ್ತಾರೆ. ಈ ನಕ್ಷತ್ರವು ನಕಾರಾತ್ಮಕವನ್ನು ದಹಿಸುವ ಮತ್ತು ಯುದ್ಧ, ಕದನ ಮತ್ತು ವ್ಯಾಜ್ಯಗಳನ್ನು kritika nakshatra ವು ಪ್ರತಿನಿಧಿಸುತ್ತದೆ. ಯಾವುದೇ ವ್ಯಕ್ತಿಯಲ್ಲಿನ ಲೋಪದೋಷ ಹಾಗೂ ತಪ್ಪುಗಳನ್ನು ದಹಿಸಿ ಶುದ್ಧತೆಯನ್ನು ಕೊಡುವಂತಹ ನಕ್ಷತ್ರವಾಗಿದೆ. ಈ ನಕ್ಷತ್ರವು ಅಗ್ನಿಯನ್ನು ಸೂಚಿಸುವುದರಿಂದ ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಊಹಾತ್ಮಕ ವಿಚಾರಗಳು, ಬುದ್ಧಿ ತೀಕ್ಷ್ಣವಾಗಿರುತ್ತದೆ. ಮಸಾಲೆ ಪದಾರ್ಥಗಳೆಂದರೆ ಅಚ್ಚುಮೆಚ್ಚಾಗಿರುತ್ತದೆ. ಸದಾ ಚಿಂತಿತರಾದಂತೆ ಕಾಣುವ ಇವರಿಗೆ ಕೀರ್ತಿಯು ಅಪಾರ ಪ್ರಮಾಣದಲ್ಲಿ ಸಿಗುತ್ತದೆ. ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಲು ಬಯಸುತ್ತಾರೆ. ತಾರ್ಕಿಕ ಆಲೋಚನೆ, ಅನುಮಾನದ ಬುದ್ಧಿ, ಅಸಮತೋಲನ, ಅದೃಷ್ಟ, ಉತ್ಸಾಹ, ಧೈರ್ಯವಂತಿಕೆ, ನಾಯಕತ್ವ ಗುಣದವರು ಕೆಲಸ ಕಾರ್ಯಗಳಲ್ಲಿ ಅತಿಯಾದ ಉತ್ತಮವನ್ನು ಬಯಸುತ್ತಾರೆ. ಕೆಲಸ ಕಾರ್ಯಗಳಲ್ಲಿ ಅಡೆತಡೆಯಾದರೆ ಮನಸ್ಥಿತಿ ಕೋಪ ವಿಕೋಪವನ್ನು ಸೂಚಿಸುತ್ತದೆ. ಸೃಜನಶೀಲತೆ, ಕಲಾತ್ಮಕತೆ, ಹಾಡುಗಾರಿಕೆಯಲ್ಲಿ ಆಸಕ್ತಿ ಹೆಚ್ಚಾಗಿದ್ದು ಇವರು ಸೈನ್ಯ, ಪೊಲೀಸ್ ವೃತ್ತಿಯಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾರೆ. ಇವರು ವ್ಯಾಜ್ಯದಿಂದ ದೂರವಿದ್ದು ಸಂಧಾನ ಮಾಡಿಕೊಳ್ಳುವುದು ಉತ್ತಮ ಸಲಹೆಯಾಗಿರುತ್ತದೆ. ಈ kritika nakshatra ದಲ್ಲಿ ಜನಿಸಿದವರಿಗೆ ಮಂಗಳ ಗ್ರಹದ ಸಮಸ್ಯೆಯನ್ನು ಸೂಚಿಸುತ್ತದೆ. ಕಿರಿಯ ಸಹೋದರರಿಂದ ಬಾಂಧವ್ಯದಲ್ಲಿ ಕೊರತೆ, ಧೈರ್ಯದ ಕೊರತೆ, ಸಾಹಸಮಯ ವಿಚಾರಗಳಲ್ಲಿ ನಿರಾಸಕ್ತಿ, ನಾನು ಎನ್ನುವ ಅಹಂ ಹೆಚ್ಚಾಗಿರುವುದರಿಂದ ವೈಮನಸ್ಸಿನ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಈ ನಕ್ಷತ್ರದವರು ಪರಿಹಾರವಾಗಿ ಶುಕ್ರವಾರದಂದು ಔದುಂಬರ ಮರದ ಕಾಯಿ ಮತ್ತು ಚಿತ್ರವನ್ನು ಇಟ್ಟುಕೊಳ್ಳುವುದರಿಂದ ಸಹೋದರರೊಂದಿಗೆ ಉತ್ತಮ ಬಾಂಧವ್ಯವನ್ನು ವೃದ್ಧಿ ಮಾಡಿಕೊಳ್ಳಬಹುದಾಗಿದೆ. ಈ ನಕ್ಷತ್ರದವರಿಗೆ 18ನೇ ನಕ್ಷತ್ರವಾದ ಪೂರ್ವಾಷಾಢ ನಕ್ಷತ್ರವು ಅದೃಷ್ಟದ ನಕ್ಷತ್ರವಾಗಿರುತ್ತದೆ. ಅದೇ ರೀತಿ kritika nakshatra ದಿಂದ 16ನೇ ನಕ್ಷತ್ರವಾದ ಜ್ಯೇಷ್ಠ ನಕ್ಷತ್ರವು ಸಮಸ್ಯೆಯನ್ನು ತಂದೊಡ್ಡುವ ನಕ್ಷತ್ರವಾಗಿದೆ.
ಅಗ್ನಿಗೆ ಸಂಬಂಧಿಸಿದ ಕಾರ್ಯಗಳಿಗೆ ಈ ನಕ್ಷತ್ರವು ಸರ್ವಶ್ರೇಷ್ಠವಾಗಿರುತ್ತದೆ. kritika nakshatraದ ಮಂತ್ರ: ಓಂ ವನ್ನಿದೇಹಾಯೈ ವಿದ್ಮಹೇ ಮಹಾತಪಾಯೈ ಧೀಮಹಿ ತನ್ನೋ ಕೃತಿಕಾ ಪ್ರಚೋದಯಾತ್. ಮುಂದಿನ ಸಂಚಿಕೆಯಲ್ಲಿ ರೋಹಿಣಿ ನಕ್ಷತ್ರದ ಬಗ್ಗೆ ತಿಳಿಯೋಣ. ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ವಿಚಾರಗಳಿಗೆ ಹಿಂದೆ ನಮ್ಮ Master of Astrologyಯನ್ನು ಸಂಪರ್ಕಿಸಿ. ಧನ್ಯವಾದಗಳು.